ಕ್ಯಾನ್ಸರ್ ಅನ್ನೋದು ಮನಸ್ಸಿಗೆ ತುಂಬಾ ಬೇಜಾರು ಕೊಡುವಂಥ ಒಂದು ದೊಡ್ಡ ಕಾಯಿಲೆ ಆಗಿದೆ. ಇದು ನಿಮ್ಮ ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ಗಳಲ್ಲಿ ಯಾರಿಗಾದರೂ ಈ ಥರದ ಸಮಸ್ಯೆ ಇದ್ದಾಗ ಈ ವಿಡಿಯೋ ಬಹುಶಃ ಉಪಯೋಗ ಆಗ್ಬೋದೇನೋ. ಈ ಔಷಧಿಗಳನ್ನ ನಾನೇನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಇದು ಎಪಿಜೆನೆಟಿಕ್ಸ್ ಆಧಾರದ ಮೇಲೆ ಕೆಲವು ಔಷಧಿಗಳನ್ನ ನಾನು ಆಯುರ್ವೇದ ಕ್ಲಾಸಿಕ್ಸ್ನಲ್ಲಿ ಹುಡುಕ್ಬಿಟ್ಟು, ಮತ್ತು ಎಪಿಜೆನೆಟಿಕ್ಸ್ ಅಂದರೆ ಕ್ಯಾನ್ಸರ್ ಕಾರಕ ಕೆಲವು ಏನು ಜೀನ್ಸ್ಗಳಿದೆ, ಆ ಜೀನ್ಸ್ಗಳು ನೋವೇನು ಪ್ರೊಡ್ಯೂಸ್ ಮಾಡುತ್ತೆ ಅದನ್ನು ಸ್ವಿಚ್ ಆಫ್ ಮತ್ತು ಸ್ವಿಚ್ ಆನ್ ಮಾಡ್ಬೋದು. ಈ ಆಧಾರದ ಮೇಲೆ ಕೆಲವು ಔಷಧಿಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ನೀವು ಏನು ಔಷಧಿಗಳ ತೊಗೊತಿದ್ದೀರಾಗಲೇ ಕ್ಯಾನ್ಸರಿಗೆ ಸಂಬಂಧಪಟ್ಟಿದ್ದು, ಅದ್ರ ಜೊತೆಗೇ ನಿಮ್ಮ ಡಾಕ್ಟ್ರಿಗೆ ಕೇಳಿ ಈ ಔಷಧಿಗಳನ್ನ ತಗೋಬೋದು. ತುಂಬಾ ಹೆಲ್ಪ್ ಆಗುತ್ತೆ, ಪೇನ್ ಕಡಿಮೆ ಮಾಡುತ್ತೆ. ಮೊದಲನೇದು ಇದರಲ್ಲಿ ಎರಡಿದೆ. ಒಂದು ಗೋಧಿ ಹುಲ್ಲನ್ನು ಬೆಳೆಯುವಂಥದ್ದು ಮತ್ತು ಅದರ ರಸ ತಗೊಳ್ಳೋವಂಥದ್ದು. ಎರಡನೇದು ಕೆಲವು ಔಷಧಿಗಳನ್ನ, ಆಯುರ್ವೇದ ದ್ರವ್ಯಗಳನ್ನ ಮಿಕ್ಸ್ ಮಾಡಿಕೊಂಡು ಔಷಧಿ ರೆಡಿ ಮಾಡಿ ಇಟ್ಕೊಂಡು ಅದನ್ನು ದಿನ ಸೇವನೆ ಮಾಡುವಂಥದ್ದು. ಮೊದಲನೇದು, ನೀವು 8 ಪಾಟ್ಗಳನ್ನ ತಗೊಳ್ಳಿ. ಆ 8 ಪಾಟ್ಗಳಲ್ಲಿ ಮೊದಲನೇ ದಿನ 2 ಚಮಚ ಗೋಧಿನ ಹಿಂದಿನ ದಿವಸ ನೆನೆ ಹಾಕ್ಬಿಟ್ಟು ಅದು ಸ್ವಲ್ಪ ಮೊಳಕೆ ಬರ್ಸಿದ ನಂತರ ಪಾಟ್ನಲ್ಲಿ ಅದನ್ನು ಹಾಕ್ಬಿಡಿ. ಒಂದೊಂದು ದಿನ ಒಂದೊಂದು ಪಾಟ್ನಲ್ಲಿ 2-2 ಚಮಚ ಗೋಧಿನ ಹಾಕ್ತಾ ಬನ್ನಿ. ಸೊ ಈ ಥರ ಒಟ್ಟು 8ನೇ ಪಾಟಲ್ಲಿ ನೀವು ಗೋಧಿ ಹಾಕಬೇಕಾದ್ರೆ ಆಗಲೇ ಮೊದಲನೇ ಪಾಟಲ್ಲಿ ಒಂದು 8 ದಿನದ ಗೋಧಿ ಹುಲ್ಲು ಬೆಳವಣಿಗೆ ಆಗಿರುತ್ತೆ. ಅಷ್ಟೇ ಗೋಧಿ ಹುಲ್ಲು ಒಂದು 7ರಿಂದ 8 ಇಂಚ್ ಇರುವಂಥ ಗೋಧಿ ಹುಲ್ಲನ್ನ ಕಿತ್ತುಬಿಟ್ಟು ಅದನ್ನು ಒಂದು ಲೋಟ ನೀರಿನಲ್ಲಿ ಮಿಕ್ಸಿ ಮಾಡಿಬಿಡಿ. ಇದನ್ನು ಬೇಕಾದರೆ ಕ್ಯಾರೆಟ್ ಜ್ಯೂಸಲ್ಲೂ ಕೂಡ ಮಿಕ್ಸ್ ಮಾಡಿಕೊಡ್ಬೋದು. ಸೊ ಇದನ್ನು ದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕೊಡ್ತಾ ಬರಬೇಕಾಗತ್ತೆ. ಇದು ಮೊದಲನೇದು. ಎರಡನೇದೇನು ಅಂತ ಹೇಳಿದರೆ, ಕೆಲವು ಔಷಧಿಗಳನ್ನ ಹೇಳ್ತೀನಿ, ಅದನ್ನು ಬರ್ಕೊಳ್ತಾ ಬನ್ನಿ ಪೇಪರ್ನಲ್ಲಿ. ಆಮಲಕ್ಕಿ, ವಿಭೀತಕಿ, ಹರಿತಕಿ ಇದನ್ನು 100 ಗ್ರಾಮ್ ತಗೊಳ್ಳಿ. ಅಶ್ವಗಂಧ, ಎರಡನೇದು ಅಶ್ವಗಂಧ, ಇದು 100 ಗ್ರಾಮ್ ತಗೊಳ್ಳಿ. ಅರಿಶಿಣ, ಹರಿದ್ರ ಅಂತ ಕರಿತೀವಿ, ಇದು 100 ಗ್ರಾಮ್ ತಗೊಳ್ಳಿ. ಮತ್ತು ಹಿಪ್ಪಲಿ, ಮರೀಚ, ಶುಂಠಿ ಇದು 50 ಗ್ರಾಮ್ ತಗೊಳ್ಳಿ. ಇದಿಷ್ಟು ಪುಡಿಗಳನ್ನ ಮಿಕ್ಸ್ ಮಾಡಿ ಇಟ್ಕೊಂಬ ಇದನ್ನು ಏನು ಮಾಡಬೇಕು ಅಂತ ಹೇಳಿದರೆ, ಇದನ್ನು ಒಂದು ಚಮಚ ಹಿಂದಿನ ದಿವಸ ರಾತ್ರಿ ಒಂದು ಲೋಟ ನೀರಿನಲ್ಲಿ ನೆನೆಸಿಟ್ಬಿಡಿ. ಸೊ ಮಾರನೇ ದಿನ ಬೆಳಗ್ಗೆ ಇದು ಫಾಂಟ ಅಂತ ಕರಿತೀವಿ ಆಯುರ್ವೇದದಲ್ಲಿ, ಫಾಂಟ ರೂಪದಲ್ಲಿ ಇದನ್ನು ದಿನನಿತ್ಯ ಕೊಡ್ತಾ ಬರಬೇಕಾಗತ್ತೆ.
ನೀವು ಗೋಧಿ ಹುಲ್ಲಿನ ರಸನ ಬೆಳಗ್ಗೆ ಸಂಜೆ 2 ಹೊತ್ತು ಕೊಡಿ. ಎರಡೂ ಔಷಧಿಗಳನ್ನ ಒಟ್ಟಿಗೆ ಕೊಡ್ಬೋದಾ ಅಂತ ಕೇಳ್ಬೋದು, ಖಂಡಿತ ಕೊಡ್ಬೋದು. ಎರಡನ್ನೂ ಮಿಕ್ಸ್ ಮಾಡಿ ಕೂಡ ಕೊಡ್ಬೋದು. ಕ್ರಮೇಣ ಕ್ಯಾನ್ಸರಿನ ನೋವಿನ ಮಾತ್ರೆಗಳು, ಅಡ್ಡ ಪರಿಣಾಮಗಳು, ತಗೊಳ್ತಿರುವಂಥ ಕ್ಯಾನ್ಸರ್ ಮಾತ್ರೆಗಳಿಂದ ಬಂದಿರುವಂಥ ಅಡ್ಡ ಪರಿಣಾಮಗಳಾಗಲಿ ಅಥವಾ ಕೀಮೋಥೆರಪಿಯಿಂದ ಬಂದಿರುವಂಥ ಅಡ್ಡ ಪರಿಣಾಮಗಳಾಗಲಿ ಅದು ಕಡಿಮೆ ಆಗ್ತಾ ಬರುತ್ತೆ. ಮಸಲ್ಸ್ ಕೆಚೆಕ್ಸಿಯಾ ಅಂತ ಕರಿತೀವಿ, ಆಗಲೇ ವೀಕ್ ಆಗೋಗಿರುತ್ತೆ, ಅದಕ್ಕೆ ಸ್ಟ್ರೆಂತ್ ಬರ್ತಾ ಹೋಗುತ್ತೆ ಮಸಲ್ಸ್ಗಳಿಗೆ, ನೋವು ಕಡಿಮೆ ಮಾಡ್ತಾ ಬರುತ್ತೆ.